ನಾಡು ಕಂಡ ಅದ್ಭುತ ಕಾದಂಬರಿಕಾರ SL Bhyrappa ಅವರಿಗೆ ಮೈಸೂರು ಜಿಲ್ಲಾ ವಕೀಲರ ಸಂಘದಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಗಿದೆ. ನಾನೀಗ ಮೈಸೂರು ವಕೀಲರ ಸಂಘದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, SL Bhyrappa ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವಂಥ ಕೆಲಸವನ್ನು ಮೈಸೂರು ಜಿಲ್ಲಾ ವಕೀಲರು ಮಾಡಿದ್ದಾರೆ. ಇವತ್ತು ವಕೀಲರ ಸಂಘದ ಕಚೇರಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಅವರಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಅವರ ಭಾವಚಿತ್ರಕ್ಕೆ ಶ್ರದ್ಧಾಂಜಲಿ ಸಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮೈಸೂರು ಜಿಲ್ಲೆಯ ಎಲ್ಲ ವಕೀಲರು ಸಹ ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗಿಯಾಗಿದ್ದರು. ಯಾಕಂದರೆ ಸಾರಸ್ವತ ಲೋಕಕ್ಕೆ ಒಂದು ಅದ್ಭುತವಾದಂತಹ ಕೊಡುಗೆಯನ್ನು ನೀಡಿದರು. ಮತ್ತು ಮೈಸೂರು ವಕೀಲರ ಜೊತೆಯೂ ಸಹ ಅತ್ಯಂತ ಆತ್ಮೀಯವಾದಂತಹ ಸಂಬಂಧವನ್ನು SL ಭೈರಪ್ಪನವರು ಹೊಂದಿದ್ರು. ಎಲ್ಲರ ಜೊತೆಯೂ ಸಹ ಒಂದು ಒಡನಾಟವನ್ನು ಹೊಂದಿದ್ರು. ಹೀಗಾಗಿ ಇವತ್ತು ಮೈಸೂರು ಜಿಲ್ಲಾ ವಕೀಲರ ಸಂಘದಿಂದಲೂ ಸಹ ಅವರ ಅಗಲಿಕೆಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಮೈಸೂರು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದಂಥ ಎಸ್ ಲೋಕೇಶ್ ನಮ್ಮ ಜೊತೆಗಿದ್ದಾರೆ. ಸರ್, SL Bhyrappa ಅವರ ಒಡನಾಟ ಸಾಕಷ್ಟು ವಕೀಲರ ಜೊತೆ ಇತ್ತು. ಸೊ ತಮಗೆ ಆ ನೆನಪುಗಳು ಮತ್ತು ಇವತ್ತಿನ ಕಾರ್ಯಕ್ರಮ.
ಸರ್, ಇದೇ ವರ್ಷ ಏಪ್ರಿಲ್ 2022ರಂದು SL ಭೈರಪ್ಪನವರು ಮೈಸೂರು ಕೋರ್ಟ್ಗೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ನ್ಯಾಯಾಲಯಕ್ಕೆ ಹಾಜರಾಗಿದ್ದರು. ಆಗ ಆ ಸಂದರ್ಭದಲ್ಲಿ ನಾನು, ನಮ್ಮ ಸಂಘದ ಕಾರ್ಯದರ್ಶಿಯವರಾದ AG Sudhir ಅವರು, ನಮ್ಮ ಹಿರಿಯರು ಲಾಗೈಡ್ ಪತ್ರಿಕೆಯ ಸಂಪಾದಕರು ಹಿರಿಯ ವಕೀಲರಾದ HN ವೆಂಕಟೇಶ್ರವರು ಅವರನ್ನು ಬರಮಾಡ್ಕೊಂಡಿದ್ವಿ. HN Venkatesh ಅವರನ್ನು ಅವ್ರು ಗುರುತಿಸಿ ಅವ್ರ ಪತ್ರಿಕೆ ಬಗ್ಗೆ ಎಲ್ಲ ವಿಚಾರಿಸಿ ಭಾಳ ಆತ್ಮೀಯವಾಗಿ ಮಾತಾಡಿದರು. ಆ ನೆನಪು ಇನ್ನೂ ನಮ್ಮನ್ನು ಕಾಡ್ತಾ ಇದೆ. ಅಂಥ ಮಹಾನ್ ಚೇತನ ನಮ್ಮನ್ನೆಲ್ಲ ಅಗಲಿರೋದು ಇಡೀ ಸಾರಸ್ವತ ಲೋಕಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ತುಂಬಲಾರದ ನಷ್ಟ ಅಂತ ನಾನಾದರೂ ಭಾವಿಸ್ತೇನೆ ಸರ್.
ಇವತ್ತಿನ ಕಾರ್ಯಕ್ರಮ ಮಾಡಿದ್ರು
ಇವತ್ತಿನ ದಿನ ಬೆಳಗ್ಗೆನೆ ನಾವೆಲ್ಲ ಸಂಘದಿಂದ ನೂರಾರು ಜನ ವಕೀಲರು ಸಭೆ ಸೇರಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಮೌನಾಚರಣೆ 2 ನಿಮಿಷ ಮಾತಾಡಿ ಕೋರ್ಟಿನ ಕಾರ್ಯಕಲಾಪಕ್ಕೆ 5 ನಿಮಿಷ ತಡವಾಗಿ ಹಾಜರಾಗಿದ್ದೇವೆ ಸರ್.
ಹೇಗಿತ್ತು ಸರ್ ತಮ್ಮ ಒಡನಾಟ ಅವ್ರಿಗೆ?
ಅವರು ನಮ್ಮ ಮೈಸೂರು ಕೋರ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ವಕೀಲರ ಜೊತೆ ಅನ್ಯೋನ್ಯವಾಗಿ ಬೆರೀತಿದ್ರು, ಎಲ್ಲರನ್ನೂ ಮಾತಾಡಿಸ್ತಿದ್ರು. ಜೊತೆಗೆ ಅವ್ರಿಗೆ ತುಂಬ ಜನ ನಮ್ಮ ವಕೀಲರುಗಳು ಇಲ್ಲೂ ಪರಿಚಯ ಇದ್ದರು. ಅವರು ಅಗಲಿರೋದು ನಮಗೆ ತುಂಬಲಾರದ ನಷ್ಟ ಆಗಿದೆ. ನಮ್ಮ ಅಧ್ಯಕ್ಷ ಹೇಳಿದ ರೀತಿಯಾಗಿ ಭಾರತದಾದ್ಯಂತ ಒಂದು ಸಾಂಸ್ಕೃತಿಕ ಕಲೆಯನ್ನು ನಾವು ಕಳ್ಕೊಂಡಿದ್ದೀವಿ. ಅವರು ಬರೆದಂಥ ಕಾದಂಬರಿಗಳು ಎಷ್ಟೋ ಜನಕ್ಕೆ ಆದರ್ಶ ಪೂರಕವಾಗಿರ್ತದೆ. ಈ ದಿವಸ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಎಲ್ಲ ಸಭೆ ಸೇರಿ ಅವ್ರಿಗೆ ಸಂತಾಪ ಸೂಚಕವನ್ನು ಸೂಚಿಸಿ ಅವ್ರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಿರುತ್ತೇವೆ.
ಮತ್ತಷ್ಟು ವಕೀಲರು ನಮ್ಮ ಜೊತೆಗಿದ್ದಾರೆ. ಸರ್ ಹೇಳಿ ಸರ್, ಹೇಗಿತ್ತು ಒಡನಾಟ SL Bhyrappa ಅವ್ರ ಜೊತೆ ತಮ್ಮದು?
SL ಭೈರಪ್ಪನವರು ಹುಟ್ಟಿದ ಸ್ಥಳ ಸಂತೆ ಶಿವಾರ ಆದರೂ ಕೂಡ ಅವರ ಕರ್ಮಭೂಮಿ ಮೈಸೂರಾಗಿತ್ತು. ಅದರಲ್ಲಿ ಕುವೆಂಪು ನಗರದಲ್ಲಿ ವಾಸವಾಗಿದ್ದು, ನಾನು ಕೂಡ ಕುವೆಂಪು ನಗರದ ವಾಸಿಯಾಗಿದ್ದರಿಂದ ನಮಗೂ ಆ ಒಂದು ಸೌಭಾಗ್ಯ ದೊರಕಿತ್ತು. ಅವರ ಮನೆ ಹಿಂಭಾಗದಲ್ಲಿ ಜಗನ್ಮಯ ಪಾರ್ಕಲ್ಲಿ ಮತ್ತೊಬ್ಬ ಸಾಹಿತಿಗಳಾದ ಪ್ರಧಾನ್ ಗುರುದತ್ ಅವರು, ನಾನು ಮತ್ತು SL ಭೈರಪ್ಪನವರು ಕೂಡ ಎಷ್ಟೋ ಸಂದರ್ಭಗಳಲ್ಲಿ ಸಂಜೆ ಮತ್ತು ಬೆಳಗ್ಗೆ ಅವರ ಜೊತೆಯಲ್ಲಿ ನಾನು ಕೂಡ ವಾಯು ವಿಹಾರವನ್ನು ಮಾಡುವಂಥ ಸಂದರ್ಭಗಳಲ್ಲಿ ಅವರು ಹಂಚ್ಕೊಳ್ತಾ ಇದ್ದಂಥ ವಿಚಾರಗಳು ಭಾಳ ಸರಳವಾಗಿತ್ತು, ನೇರವಾಗಿತ್ತು, ಮತ್ತು ಒಬ್ಬ ಆದರ್ಶ ಮಾನವ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಏನು ಇವತ್ತು ಇಡೀ ರಾಷ್ಟ್ರ ಇವತ್ತು ಏನು ಅವರನ್ನು ಕಳೆದುಕೊಂಡು ನಷ್ಟವನ್ನು ನಾವು ನೋವನ್ನು ಅನುಭವಿಸ್ತಾ ಇದ್ದೀವಿ. ಅವರು ಬರೆದಂಥ ಕಾದಂಬರಿಗಳು ವಿಶ್ವವಿಖ್ಯಾತ. Not only for India, ದೇಶಕ್ಕಷ್ಟೇ ಸೀಮಿತ ಆಗಿರಲಿಲ್ಲ, ಪ್ರಪಂಚದ ಹೊರಭಾಗಕ್ಕೂ ಕೂಡ ಅವರ ಪರ್ವ ಮತ್ತು ಉತ್ತರಾಖಂಡ ಬೇರೆ ಬೇರೆ ಭಾಷೆಗಳಿಗೆ, ಚೈನಾ ಭಾಷೆಗೆ ಮತ್ತು ರಷ್ಯಾ ಭಾಷೆಗೆ, ಪರ್ಷಿಯನ್ ಭಾಷೆಗೆ, ಎಲ್ಲ ಭಾಷೆಗಳಲ್ಲಿ ಪ್ರಖ್ಯಾತಿಯನ್ನು ಪಡೆದಿತ್ತು. ಅದನ್ನು ಓದಂತಹ ಪುಟಿನ್ ಕೂಡ ದಿಗ್ಭ್ರಮೆಯಾಗಿ ಇವ್ರಿಗೆ ಅವರು ಬರೆದಂತಹ ಒಂದು ಸಾಹಿತ್ಯದ ಹಿರಿಮೆಯನ್ನು, ಸಾಹಿತ್ಯದ ಸೊಗಡನ್ನು ಅನುಭವಿಸಿದರು. ಹಾಗಾಗಿ ಇಡೀ ಪ್ರಪಂಚದಾದ್ಯಂತ ಅವರು ಬರೆದಂಥ ಸಾಹಿತ್ಯವನ್ನು ಪ್ರಸಾರ ಮಾಡಿದಂತಹ ಒಬ್ಬ ಕನ್ನಡಿಗ SL ಭೈರಪ್ಪನವರನ್ನು ಕಳೆದುಕೊಂಡಿರುವುದು ಇಡೀ ದೇಶ ಒಂದು ನಷ್ಟದ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ನೋವಿನ ಒಂದು ಸಂಗತಿಯಲ್ಲಿದ್ದೀವಿ. ಹಾಗಾಗಿ ನಮ್ಮೆಲ್ಲರಿಗೆ ಅವರು ಆದರ್ಶ ವ್ಯಕ್ತಿಯಾಗಿದ್ದರು. ಧನ್ಯವಾದ.
ಸಾಮಾನ್ಯವಾಗಿ ಅವರು ಬರೀತಾ ಇರ್ತದ್ದು ಅಂದರೆ ಪುಸ್ತಕ ಬರೆಯುವ ಮುಂಚೆ ಸಂಶೋಧನೆಯನ್ನು ಮಾಡ್ತಾಯಿದ್ರು. ಎಷ್ಟೋ ಜನ ಸಂಶೋಧನಾ ವಿದ್ಯಾರ್ಥಿಗಳಿಗೂ ಅದು ಸಹಕಾರಿ ಆಗ್ತಾಯಿತ್ತು ಮತ್ತು ಆ ಸತ್ಯದ ಮೇಲೆ ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡ್ತಾಯಿದ್ರು.
ಸರ್, ಅವರು SL ಭೈರಪ್ಪನವರು ಮೈಸೂರಿಗೆ ಸಾಕಷ್ಟು ನಷ್ಟ ಉಂಟಾಗಿದೆ ಅವರ ನಿಧನದಿಂದ. ಜೊತೆಗೆ ಇನ್ನೊಂದು ಏನಾಗಿದೆ ಅಂತಂದರೆ, ಸಾಹಿತ್ಯ ಲೋಕದ ಆಸ್ತಿಯಾಗಿದ್ದರು ಸರ್. ಜೊತೆಗೆ ಅವರು ಅವರ ಅಗಲಿಕೆಯಿಂದ ಇಡೀ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ ಹೇಳ್ದಂಗೆ ತುಂಬ ಇಡೀ ದೇಶಕ್ಕೆ ತುಂಬಲಾರದ ನಷ್ಟ ಆಗಿದೆ ಸರ್.
ಸರ್, ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಮುತ್ಸದ್ದಿ ಹೌದು. ನಮ್ಮ ಒಂದು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಹೇಳಿದ ಹಾಗೆ ಇದು ಏನು ತುಂಬಲಾರದ.
SL ಭೈರಪ್ಪನವರು ಸಾಹಿತ್ಯ ಲೋಕದ ಒಬ್ಬ ದಿಗ್ಗಜರಾಗಿದ್ದರು. ಅವ್ರು ಕಳ್ಕೊಂಡು ನಮ್ಮ ಯುವ ಸಾಹಿತಿಗಳು ಒಂದು ರತ್ನನ ಕಳ್ಕೊಂಡಂಥ ಒಂದು ಇದಾಗಿದೆ. ನಮಗೆ ತುಂಬ ಬೇಜಾರಾಗಿದೆ. ಅದನ್ನು ಸಂತಾಪ ಸೂಚಿಸಿ ನಮ್ಮ ಅಧ್ಯಕ್ಷರೆಲ್ಲ ಇದ್ದಾರೆ.
ನಮ್ಮನ್ನು ಭೇಟಿಯಾದಂಥ ಸಂದರ್ಭದಲ್ಲಿ ಏಪ್ರಿಲ್ 22, 2025ರಂದು HN Venkatesh ಅವರು ನನ್ನ ಪರಿಚಯ ಮಾಡಿಸಿ, ಇವರೇ ಅಧ್ಯಕ್ಷರು ಅಂತೇಳಿ ಪರಿಚಯ ಮಾಡಿಕೊಟ್ರು. ಆಗ ಅವರು ಹೇಳ್ತಿದ್ರು, ನಂದು ಸಾಕ್ಷಿ ಕಾದಂಬರಿ ಓದಿದ್ದೀರಾ, ಅದು ಓದ್ಬಿಟ್ಟು ತಿಳಿಸಿ, ನಮ್ಮ ವಕೀಲರಿಗೆಲ್ಲ ಓದೋಕೆ ಹೇಳಿ ಅಂತ ಹೇಳಿದರು. ಆಗ HN Venkatesh ಅವರು ಆಯಿತು ಅದನ್ನ ಹೇಳ್ತೀವಿ ಅಂತೇಳಿ 10 ಸಾಕ್ಷಿ ಕಾದಂಬರಿನ ನಮ್ಮ ಲೈಬ್ರರಿಗೆ ಉಡುಗೊರೆಯಾಗೂ ಕೊಟ್ಟಿದ್ದಾರೆ HN Venkatesh ಅವರು. ಆ ಕಾದಂಬರಿನ ಸುಮಾರು ಜನ ನಮ್ಮ ವಕೀಲರು ಓದಿದ್ದಾರೆ ಸರ್.
ಅಂದರೆ ವಕೀಲರ ಒಂದು ವಿಚಾರಣೆ ವಿಚಾರಕ್ಕೂ ಮತ್ತು ಅವರ ವಾದ ಪ್ರತಿವಾದಕ್ಕೂ ಸಹಕಾರಿಯಾಗಿತ್ತು ಅಂತ ನಾ ಕಾದಂಬರಿ ಅಂತ.
ಖಂಡಿತವಾಗಿಯೂ ಸರ್, ಅದು ಎಲ್ಲೋ ಕಾಲ್ಪನಿಕ ಆಗಿರಲಿಲ್ಲ ಸರ್ ಕಾದಂಬರಿ. ಅದು ನಿಜ ದಿನನಿತ್ಯ ಕೋರ್ಟ್ನ ಕಾರ್ಯಕಲಾಪಗಳು ಏನು ನಡೆಯುತ್ತೋ ನೈಜವಾಗಿದೆ ಸರ್. ಸತ್ಯಕ್ಕೆ ತುಂಬ ಹತ್ತಿರದಲ್ಲಿದೆ ಸರ್. ಅದು ಸತ್ಯವಾಗಿ ನಡೆದಿರೋ ಘಟನೆ ಅನ್ನೋ ಭಾವನೆ ನಡೆಯುತ್ತೆ ಸರ್. ಕೋರ್ಟಲ್ಲಿ ನಡೆಯೋದು ಅದೇ ಥರ, ಕಾದಂಬರಿಲಿ ಇರೋದೇ ಕೋರ್ಟಲ್ಲಿ ನಡೆಯೋದು, ಕೋರ್ಟಲ್ಲಿ ನಡೆಯೋದೇ ಕಾದಂಬರಿಲಿದೆ ಸರ್. ಅಷ್ಟು ನೈಜತೆಯನ್ನು ಕೂಡಿದೆ ಸರ್ ಅದು.
ಇದು ವಕೀಲರ ಮಾತುಗಳು. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿಯಲ್ಲಿ SL Bhyrappa ಅವರು ಬರೆದಂತಹ ಕಾದಂಬರಿಗಳು ಕೇವಲ ಒಂದು ವರ್ಗದವರಿಗೆ ಮಾತ್ರವಲ್ಲ, ಸಮಾಜದ ವಿವಿಧ ವರ್ಗದವರಿಗೆ ಅದು ಸತ್ಯದ ಕಾದಂಬರಿ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತಾಗ್ತಾ ಇತ್ತು. ಹೀಗಾಗಿಯೇ SL ಭೈರಪ್ಪನವ್ರನ್ನ ಎಲ್ಲರೂ ಸಹ ಒಂದು ರೀತಿಯಾಗಿ ಆ ಒಂದು ಸಾರಸ್ವತ ಲೋಕದಲ್ಲ ಅಧಿಪತಿ ಅಂತ ಹೇಳಿದ್ರು ಸಹ ತಪ್ಪಾಗಲಾರ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್.